ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ?
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು. ದಾರ ರೆಡಿ, ದಬ್ಳ ರೆಡಿ, ಚೀಲ ರೆಡಿ, ಅದ್ರಲ್ಲಿ ಒಂದ್ ತೂರ್ಸಿ ಹೊಲ್ಗೆ ಹಾಕಿ ಕಟ್ಟೋದೊಂದೇ ಬ್ಯಾಲೆನ್ಸ್ ಅಂತ.
ಎಂತ ದರಿದ್ರ ಫ್ಯಾಮಿಲಿಯಿಂದ ನಿಮ್ ಫ್ಯಾಮಿಲಿ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ?
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ಕೆಟ್ಕೆ ಬಿಡು.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು. ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ?
ಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ?
ನಿನ್ಗೆ ಮಾನ ಮರ್ಯಾದೆ ಏನೋ ಐತಾ ನಿನ್?
चीटिंग करता है तू, चीटिंग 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 करता है तू।
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ?
ಏನು ಪಾರ್ಥ, ಆ? ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ?
ಏನು ಬುಲೆಟ್ ಇಲ್ದಿರೋ ಬಂದೂಕವ ಹಿಡ್ಕೊಂಡ್ ಅಲ್ಲಾಡ್ಸ್ಕೊಂಡ್ ತಿರ್ಗಾಡಿದ್ದೇ ಆಯ್ತು. ಒಂದೇ ಸಲ ಸೂಟ್ ಮಾಡಿದ್ದ ನೋಡೇ ಇಲ್ಲ.
ನಿಮ್ಮವ್ವನ್ನ ಹೋಗ್ ಕೇಳು, ನಾನ್ ಸೂಟ್ ಮಾಡ್ದಕ್ಕೆ ನೀವ್ ಹುಟ್ಟದ್ದು.
ಹೋಗುವಾಗ ಒಂದೇ ಒಂದು ಮಾತು ಹೇಳಿದಳ ಮಗ.
ಏನಂದಳಿ?
ಅಲಲಲಲೈ, ಈ ಕಾಡು ಪ್ರಾಣಿ ಮಿಸ್ ಆಗಿ ನಾಡಿಗೆ ಬಂದಿದೆ, ಆದಷ್ಟು ಬೇಗ ಹಿಡಿದು ಅರಣ್ಯ ಇಲಾಖೆಗೆ ಒಪ್ಸಿ ಅಂದ್ಲು.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ?
ಸಿಗರೇಟ ಕುಡಿಯೋದು ಆರ್ ಎಂ ಡಿ ಎಲ್ಲ ಬಿಡು ಅಂದ್ರು.
ಅದಕ್ಕೆ ನೀ ಏನಂದಿ?
ಓನಲ್ಲೇ ನೀನಲ್ಲೇ ಕರಿಮಣಿ ಮಾಲೀಕ ನಾನಲ್ಲೇ.
ಅದಕ್ಕೆ ಅವಳೇನಂದ್ಲಲೇ? ಮುಂದೆ ಒಂದಿನ.
ನಾನು ಮುಖೇಶ್, ಒಂದು ವರ್ಷ ಗುಟ್ಕಾ ಜಗ್ದಿದ್ದೆ. ನನಗೆ ಓರಲ್ ಕ್ಯಾನ್ಸರ್, ನಾನು ಆಪರೇಷನ್ ಆಗಲಿದೆ. ಇನ್.
ಸಮಾಧಾನ ಮಾಡ್ಕೊಳ್ಳೋ.